ನಮಸ್ಕಾರಗಳು. ಬರುವ ಅಕ್ಟೋಬರ್ ಎರಡರಂದು ಕಲಬುರಗಿ ನಗರದ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಸುಜಯ್ ಎಜುಕೇಷನಲ್ ಅಂಡ್ ವೆಲ್ಫೇರ್ ಸೊಸೈಟಿ ಹಾಗೂ ಕಾಂಡ್ರಾ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಯಾವ ಉತ್ತಮ ಶಿಕ್ಷಕರೆಂದು ಈ ಸಮಾಜದಲ್ಲಿ ವಿದ್ಯಾರ್ಥಿಗಳು ಮತ್ತು ಪಾಲಕರು ಗುರುತಿಸುತ್ತಿರುವ ಶಿಕ್ಷಕರಿಗೆ ನಾವು ಕಲಿಕಾ ಸ್ನೇಹಿ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಅವರನ್ನು ಗೌರವಿಸ ಗೌರವಿಸುವ ಕೆಲಸವನ್ನು ನಾವು ಮಾಡುತ್ತಲೇ ಬಂದಿದೆ. ಕಳೆದ ವರ್ಷ ಶಿಕ್ಷಕರ ಮಕ್ಕಳೊಂದಿಗೆ ಮತ್ತು ಪಾಲಕರೊಂದಿಗೆ, ಮಾಧ್ಯಮದೊಂದಿಗೆ ಅತ್ಯಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಕರಿಗೆ ಗೌರವ ಕೊಡುವ ಕೆಲಸ ನಡೆದಿತ್ತು. ಯಾಕಂದ್ರೆ ಶಿಕ್ಷಕರಂದ್ರೆ ಈ ಸಮಾಜದಲ್ಲಿ ಒಂದು ಗೌರವವಾದ ಸ್ಥಾನ ಹೊಂದಿರುವ ವ್ಯಕ್ತಿಗಳಾಗಿರ್ಬೋದು. ಮತ್ತು ನಾವು ನೋಡ್ತೀವಿ, ಇತಿಹಾಸವನ್ನು ನೋಡಿದಾಗ ಆ ಶಾಲೆಯಲ್ಲಿ ಶಿಕ್ಷಕರು ಯಾರಂದ್ರೆ ತಮ್ಮ ಮಡದಿಯಾದ ಗೌರವಾನ್ವಿತ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರು. ಅವರ ಪೂರ್ವದಲ್ಲಿ ಶೇಖ್ ಫಾತಿಮಾ ಅವರು ಈ ಶಿಕ್ಷಕರ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಜೊತೆಗೆ ಇವತ್ತೇನು ನಾವು ಸಂವಿಧಾನ ಬಂದ ನಂತರ ಶಿಕ್ಷಣವನ್ನು ಶಿಕ್ಷಕರಿಗೆ ಕಾನೂನು ನಿಯಮದಡಿಯಲ್ಲಿ ಒಂದು ಏನು ನೇಮಕಾತಿ ಮಾಡ್ಕೋತೀವೋ ಅಂತ ಶಿಕ್ಷಕರು ಇವತ್ತ ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ಕೂಡ ಯಾವ ಜ್ಞಾನದಿಂದ ತಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ಧಾರೆ ಎರೆಯುವ ಕೆಲಸ ಮಾಡ್ತಿದ್ದಾರೆ. ಅಂತರಲ್ಲಿ ಒಳ್ಳೆಯವರನ್ನು ಏನು ನಾವು ಡೆಡಿಕೇಟ್ ಅಂತೀವಲ್ಲ, ತಮ್ಮದೇ ಆದಂತ ಒಂದು ಬುದ್ಧಿಯನ್ನು ಮಕ್ಕಳಿಗೆ ಧಾರೆ ಎರೆದಿ ಅವರ ಬುದ್ಧಿಯಿಂದ ಅವರನ್ನು ಒಂದು ಪ್ರತಿರೂಪ ಅಂತೇಳಿ ಸಮಾಜಕ್ಕೆ ಏನ್ ಬಿಟ್ಟು ಹೋಗ್ತಾರ, ಅಂತ ಶಿಕ್ಷಕರು ನಾವು ಗೌರವಿಸುವ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಅದಕ್ಕಾಗಿ ಇವತ್ತು ನಾವು ಬೆಳೆದುದೆಲ್ಲ ಶಿಕ್ಷಕರಿಂದ ಇದೆ. ಈ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ಇರಬಹುದು ಅಥವಾ ಮಿಲಿಟರಿ ಸರ್ವಿಸ್ನಲ್ಲಿ ಇರಬಹುದು, ರೈತರಾಗಿರ್ಬೋದು, ಅನೇಕ ಹುದ್ದೆಗಳಲ್ಲಿ ಇವತ್ತು ಏನಾದರೂ ಇದ್ದಾರೆ ಅಂದ್ರೆ ಅದು ಶಿಕ್ಷಕರಿಂದಲೇ ಅಂತ ನಾನು ಕಡಖಂಡಿತವಾಗಿ ಹೇಳ್ತೇವೆ. ಯಾಕಂದ್ರೆ ಅವ್ರಿಗೆ ಕೊಡುವಂತ ಗೌರವ ಪ್ರತಿಯೊಬ್ಬರು ಕೊಡಲೇಬೇಕು. ಇವತ್ತು ನೀವು ಬೇರೆ ಯಾವುದೇ I A S ಅಧಿಕಾರಿ ಬಂದ್ರು ಅಷ್ಟು ಗೌರವ ಇರಲ್ಲ. ಒಬ್ಬ ಶಿಕ್ಷಕರೊಬ್ಬರು ನಡ್ಕೊಂಡ್ ಬಂದಾರಂದ್ರೆ ನಾವು ಮೊದಲನೇದು ಹೋಗಿ ನಾವು ಪಟ್ಟನ್ ಕಾಲಿಗೆ ಬೀಳ್ತೇವೆ. ಯಾಕಂದ್ರೆ ಅವ್ರು ನಮ್ಗೆ ಕಲಿಸದಂತ ಗುರುಗಳು. ಇವತ್ತು ನಮ್ಮ ಮನುಷ್ಯನಿಗೆ ಮೊದಲನೆಯ ಆ, ಶಿಕ್ಷಕ ಯಾರಂದ್ರೆ ತನ್ನ ಅರಿವು. ಯಾವತ್ತು ಮನುಷ್ಯ ಹುಟ್ಟುತ್ತಾನ ಅವತ್ತು ಅರಿವು ಜೊತೆಗೆ ಹುಟ್ಟುತ್ತದ. ಅದನ್ನ ಗುರುತಿಸುವ ಕೆಲಸ ಯಾರಿಂದ ಆಗ್ತದ ಅಂದ್ರೆ ಅದು ನಮ್ಮ ತಂದೆ ತಾಯಿಯಿಂದ ಆಗ್ತದ. ಯಾವ ನಮ್ಮ ಗುರು ಶಾಲೆ ಅಂತೇವೆ ನಾವು, ಮನಿ ಮೊದಲನೇ ಪಾಠ ಶಾಲೆ ಅಂತೇವೆ. ಅಂತ ಗುರುಗಳು ಯಾರು ಇದ್ದಾರಂದ್ರೆ ಅದು ತಂದೆ ತಾಯಿ. ತಂದೆ ತಾಯಿಗಳನ್ನು ಕಲಿಸುವ ಒಂದು ನೀತಿ ನೀ ನಿಯಮ ಇವೆಲ್ಲವನ್ನು ನಾವು ತಂದೆ ತಾಯಿ ಜೊತೆಯೊಂದಿಗೆ ನಾವು ಹೋಗುವ ಶಾಲೆಯಲ್ಲಿ ನಾವು ಕಲಿತಿದ್ದೇವೆ. ಅದಕ್ಕಾಗಿ ಆ ಇವತ್ತೇನು ನಾವು ವೈಯಕ್ತಿಕವಾಗಿ ಗೌರವ ಕೊಡುತ್ತಿದ್ದೇವೆ ಸತೀಶ್ ಸರ್, ನಾವು ಈ ಮಾಡುವಂತ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಯಾಕಂದ್ರೆ ನಾವು ಶಿಕ್ಷಕರಿಗೆ ಒಳ್ಳೆಯ ರೀತಿಯಿಂದ ಸಹಕಾರ ಮತ್ತು ಆ ಬೆಂಬಲವನ್ನು ಕೊಟ್ಟರೆ ನಮ್ಮ ಮಕ್ಕಳಿಗೆ ಒಂದು ಉದ್ಧಾರ ಆಗಂತ ಕೆಲಸ ಜ್ಞಾನವನ್ನು ಅವರು ಕೊಡ್ತಾರೆ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರ ಸಹಾಯದಿಂದ ನಾವು ಕಲಬುರಗಿಯಲ್ಲಿ ಈ ಕಾರ್ಯಕ್ಕೆ ನಾವು ಕೈ ಹಾಕಿದೆವು. ತಾವೆಲ್ಲರೂ ಬೆಂಬಲಿಸಿ ಬೆಂಬಲಿಸಿ ನಮ್ಮನ್ನು ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡ್ಬೇಕು. ಯಾಕಂದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡಕ ಅಂತ ಸಂದರ್ಭದಲ್ಲಿ ತಾವು ನಾವು ಕೂಡ ಇವತ್ತು ನಾನು ಮನವಿ ಮಾಡ್ಕೋತೀನಿ, ಕಲಬುರಗಿಯ ಎಲ್ಲಾ ಸಮಾಜ ಬಾಂಧವರು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಮತ್ತು ನೀವು ನಿಮ್ಮ ಜೊತೆಗೆ ಒಂದು ನಾಲ್ಕು ಜನ ಕರ್ಕೊಂಬಂದು ಶಿಕ್ಷಕರಿಗೆ ಗೌರವ ಕೊಡಂತ ಕಾರ್ಯದಲ್ಲಿ ತಾವು ಭಾಗವಹಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೋತೀನಿ.
ಸುಜಯ್ ಎಜುಕೇಶನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ ಗುಲ್ಬರ್ಗಾ ಮತ್ತು ಕಾಂಡ್ರಾ ಎಜುಕೇಶನಲ್ ಟ್ರಸ್ಟ್ ಬಳ್ಳಾರಿ ಅವರ ಸಹಯೋಗದಲ್ಲಿ ಅಕ್ಟೋಬರ್ ಎರಡರಂದು ಮ- ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಪಂಡಿತ ರಂಗಮಂದಿರದಲ್ಲಿ ಶಿಕ್ಷಕರ ದಿನಾಚರಣಾ ಪ್ರಯುಕ್ತವಾಗಿ ಕಲಿಕಾ ಶಿಕ್ಷಣ ಆ, ಪ್ರಶಸ್ತಿಯನ್ನು ಆ, ಆ, ಗುಲ್ಬರ್ಗಾ ಜಿಲ್ಲೆಯ ನೂರ ಹನ್ನೊಂದು ಶಿಕ್ಷಕರಿಗೆ ಪ್ರಧಾನ ಪ್ರಶಸ್ತಿಯನ್ನು ಅವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಾವು ಆ, ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಶಿಕ್ಷಕರ ದಿನಾಚರಣೆ ಎರಡೂ ಸಂಸ್ಥೆಯವರು ತಮ್ಮ ತಮ್ಮ ಕಾಲೇಜಿನಲ್ಲಿ ಶಿಕ್ಷಕ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ನಮಗೊಂದು ಕಾನ್ಸೆಪ್ಟ್ ಇತ್ತು, ಒಂಟಿ ಸಾರ್ಗೂ ನಮಗೆ ನಾವಿಬ್ಬರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಮೆಂಬರ್ ಆಗಿದ್ದರಿಂದ ನಮಗೊಂದು ಕಾನ್ಸೆಪ್ಟ್ ಇತ್ತು, ಸರ್ ಈ ಎಜುಕೇಶನ್ ನಲ್ಲಿ ಏನೇ ಒಂದು ಚೇಂಜಸ್ ಮಾಡಬೇಕು ಅಂತಂದಾಗ ಶಿಕ್ಷಕರ ದಿನಾಚರಣೆ ಅಂದ್ರೆ ಸರ್ಕಾರದಿಂದ ಖಾಲಿ ಹೈಸ್ಕೂಲ್ಗೆ ಅವತ್ತು ಒಂದು ಹದಿನೈದು ಇಪ್ಪತ್ತು ಮಂದಿಗೆ ಸೆಲೆಕ್ಟ್ ಮಾಡಿ ಆನರ್ ಮಾಡ್ತಾ ಇದ್ರು. ನಾವು ಇಲ್ಲ ಸರ್, ಶಿಕ್ಷಕರಂದ್ರೆ ಕೆ ಜಿ ಇಂದ ಪಿ ಜಿ ಒಳಗೆ ಅಂಗನವಾಡಿಯಿಂದ ಹಿಡಿದು ಆ, ವಿಶ್ವವಿದ್ಯಾಲಯ ಮಟ್ಟದೊಳಗೆ ಎಲ್ಲಾ ಶಿಕ್ಷಕರನ್ನ ಗುರುತಿಸಿ ನಾವೊಂದು ಕಾರ್ಯಕ್ರಮ ಯಾಕೆ ಮಾಡಬಾರ್ದು, ಎಲ್ಲರ ಇದು ಇದು ಒಂದು ಐದೈದು ಮಂದಿ ತಗೊಂಡ್ ಮಾಡಬಾರ್ದು ಯಾಕ ಅಂದಾಗ ಆ ಆಲೋಚನೆ ಮಾಡಿದಾಗ ಲಾಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಅದೇ ಪಂಡಿತ ರಂಗಮಂದಿರದಲ್ಲಿ ವಿಜೃಂಭಣೆಯಾಗಿ ನೂರ ಐವತ್ತೊಂದು ಮಂದಿಗೆ ಅವತ್ತು ಸನ್ಮಾನ ಮಾಡಿದ್ವಿ. ಅದರಲ್ಲಿ ನಾವು ಕೆ ಜಿ ಪ್ರೈಮರಿ ಮತ್ತು ಡಿಗ್ರಿ, ಪಿ ಯು ಸಿ, ಅಂಗನವಾಡಿ ಶಿಕ್ಷಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯವರು, ಶರಣಬಸಪ್ಪ ಯೂನಿವರ್ಸಿಟಿ ಅವರು, V T U, central university ಎಲ್ಲ ಇಂದ ಆ, ತಗೊಂಡು ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಕ್ಕೆ ಅದೇ ರೀತಿಯಾಗಿ ಈ ವರ್ಷನೂ ಅಕ್ಟೋಬರ್ ಎರಡರಂದು ಈ ಕಾರ್ಯಕ್ರಮವನ್ನು ಎರಡೂ ಸಂಸ್ಥೆಯವರ ವತಿಯಿಂದ ಸೇರಿಸಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ಜನಪ್ರಿಯ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ಸರ್ ಅವರು ಬರ್ತಿದ್ದಾರೆ. ಅದ್ರ ಜೊತೆಗೆ ಸ್ಥಳೀಯ ಎಂ ಎಲ್ ಎ ಅವರಾದಂತಹ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಫಾತಿಮಾ ಮೇಡಮ್ ಅವರು, ಸುಶೀಲ್ ನಾಮೋಶಿ ಅವರು, ಚ- ಚಂದ್ರಶೇಖರ್ ಪಾಟೀಲ್ ಅವರು ಎಂ ಎಲ್ ಸಿ ಅವರು, ರಾಜಶೇಖರ್ ಪಾಟೀಲ್ ಅವರು ಮಾಜಿ ಸಚಿವರು ಮತ್ತು ಆ, ಶರಣಪ್ಪ ಮಟ್ಟೂರು ಮಾಜಿ ಎಂ ಎಲ್ ಸಿ ಅವರು ಮತ್ತು ಇನ್ನೂ ಅನೇಕ ಈ, ವ್ಯಕ್ತಿಗಳೆಲ್ಲ ಬರ್ತಿದ್ದಾರೆ. ಇದನ್ನು ನಮ್ಮ ಆ, ಅಪ್ಪ ಅವರ ಸನ್ನಿ ಅವ್ವ ಅವರು ಬರ್ತ ಅವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ತಾವೆಲ್ಲ ಈ ಕಾರ್ಯಕ್ರಮ ಬಂದು ಆ, ಇವೆಲ್ಲ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಂದಿನಲ್ಲಿ ನಮ್ಮ ಒಂಟಿ ಸಾರ್ ಅವರು ಇದ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ.
ಆ, ಎರಡು ಸಂಸ್ಥೆಗಳ ಸಹಯೋಗದಲ್ಲಿ ಬಹಳ ಅದ್ಭುತ ಕಾರ್ಯಕ್ರಮವನ್ನ ಆ, ಮಾಡ್ತಾ ಇದ್ದಾರೆ. ಬಹಳ ಹೆಮ್ಮೆಯ ಸಂಗತಿ ಮತ್ತು ಸಂತಸದ ವಿಷಯ. ಯಾಕಂದ್ರೆ ನೂರ ಹನ್ನೊಂದು ಶಿಕ್ಷಕರಿಗೆ ಸರ್ ಹೇಳಿದಾಗೆ ಆ ಪಿ ಏನು ಕೆ ಜಿಯಿಂದ ಪಿ ಜಿವರೆಗೂ ಎಲ್ಲಾ ಕ್ಷೇತ್ರದಲ್ಲಿ ವಿಜ್ಞಾನ, ಸಾಹಿತ್ಯ, ಕನ್ನಡ ಮತ್ತು ಕಲಾ ಪ್ರಕಾರಗಳಲ್ಲೂ ಕೂಡ ಬೇರೆ ಬೇರೆ ಆ ಸಾಧನೆ ಮಾಡಿದಂತಹ ಶಿಕ್ಷಕರು ಕೂಡ ಇದರಲ್ಲಿ ಇದ್ದಾರೆ ಅನ್ನೋದು ಹೆಮ್ಮೆಯ ವಿಚಾರ. ಹಾಗಾಗಿ ಅವರೆಲ್ಲರಿಗೂ ನೂರ ಹನ್ನೊಂದು ಶಿಕ್ಷಕರಿಗೆ ಆ, ಅಭಿನಂದಿಸ್ತಾ, ಆ, ಜೊತೆಗೆ ಆ, ನಾನು ಸರ್ಗಳ ಬಗ್ಗೆ ಬಹಳ ಹೆಮ್ಮೆ ಇದೆ. ನಮ್ಮ ಕಾಂಡ್ರಾ ಸರ್ ಆಗಿರ್ಬೋದು, ವಿಜಯಕುಮಾರ್ ಸರ್ ಆಗಿರ್ಬೋದು, ಆ, ಒಂಟಿ ಸರ್ ಆಗಿರ್ಬೋದು, ಅವ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಯಾಕಂದ್ರೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮ ವಿಶ್ವರಂಗ ತಂಡ ಹದಿನೈದು ವರ್ಷಗಳಿಂದ ಕಲಬುರಗಿಯಲ್ಲಿ ಸತತವಾಗಿ ಕೆಲಸ ಮಾಡ್ತಾ ಇದೆ. ಸೊ ನಮ್ಮ ತಂಡವನ್ನು ಕೂಡ ಇದರಲ್ಲಿ ಒಂದು ಭಾಗವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಒಂದು ಗಂಟೆಗಳ ಕಾಲ ನಾವು ಬೇರೆ ಬೇರೆ ನಾಟಕ, ನೃತ್ಯ, ಸಂಗೀತಗಳ ಮೂಲಕ ಆ, ಮನರಂಜನೆಯ ಜೊತೆಗೆ ನಾನಾ ಚಿಂತನೆಗಳ ಬೀಜ ಬಿತ್ತುವಂತ ಕೆಲಸಗಳನ್ನು ಕೂಡ ನಮ್ಮ ಸಂಸ್ಥೆಯಿಂದ ಆ ಒಂದು ಸೇವೆ, ಅಳಿಲು ಸೇವೆ ಅಂತಾರಲ್ಲ, ಆ ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದ. ತಮಗೂ ಕೂಡ ತಾವು ಅದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ. Thank you. ನನ್ನ ಹೆಸರು ಡಾಕ್ಟರ್ ವಿಶ್ವರಾಜ್ ಪಾಟೀಲ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವ ಹಾಗೆ ಗುರುವಿಗೆ ಉತ್ತಮವಾದಂಥ ಸ್ಥಾನ. ನಾವಿವತ್ತು ಏನಾದರೂ ಆಗ್ಬೋದು, ಬಟ್ ಗುರು ಇದ್ದವರು ಅವರಿಗೆ ಯಾವತ್ತೂ ಗೌರವ ಸ್ಥಾನ ಇರುತ್ತೆ. ಅವರು ಗುರು ಗುರುವಾಗಿ ಇರ್ತಾರೆ. ಅದಕ್ಕಾಗಿ ಇವತ್ತು ಶಿಕ್ಷಕರು ಒಂದು ನಮ್ಮ ಬೇಸ್ಮೆಂಟ್ ಹಾಕೋದರಲ್ಲಿ ಅವರು ಮುಖ್ಯ ಪಾತ್ರ ಇರ್ತದೆ. ಇವತ್ತು ಇಂಜಿನಿಯರು ಒಂದು ಕಳಪೆ ಮಟ್ಟದಲ್ಲಿ ಕಾಮಗಾರಿ ಮಾಡಿದರೆ ಒಂದು ಬಿಲ್ಡಿಂಗ್ ಬೀಳ್ಬೋದು. ಒಬ್ಬ ರೋಗಿ ತಪ್ಪು ಔಷಧ ಕೊಟ್ಟರೆ, ಒಬ್ಬ ಡಾಕ್ಟ್ರು ಒಬ್ಬ ತಪ್ಪು ಔಷಧ ಕೊಟ್ಟರೆ ಒಬ್ಬ ರೋಗಿ ಸಾಯ್ಬೋದು. ಆಮೇಲೆ ಒಬ್ಬರು ವಕೀಲರು ತಪ್ಪು ಮಾಡಿದರೆ ಒಬ್ಬ ಅಪರಾಧಿಗೆ ಶಿಕ್ಷೆ ಆಗ್ಬೋದು. ಈ ರೀತಿ ಅನೇಕ ವಿಚಾರಗಳನ್ನು ನೋಡಿದಾಗ ಗುರು ಒಂದು ತಪ್ಪು ಮಾಡಿದರೆ ಆ ಒಂದು ಶಿ ಶಿಷ್ಯನು ಸರಿಯಾಗಿ ಅವನು ದಾರಿ ತಪ್ಪಿದರೆ ಇಡೀ ಸಮಾಜನೇ ಹಾಳಾಗ್ತದೆ. ಆ ಸಮಾಜ ತಿದ್ದುವಂಥ ಕೆಲಸ ಆ ಶಿಕ್ಷಕನು ಮಾಡ್ತಾನೆ. ಆ ಶಿಕ್ಷಕರು ಮಾಡಿದಂಥ ಕೆಲಸದ ಮೇಲೆ ನಾವು ಅನೇಕ ವಿಧ ವಿಧವಾದ ನಮ್ಮ ಉದ್ಯೋಗಗಳನ್ನು ಆರಿಸ್ಕೊಂಡು ಹೋಗ್ಬೋದು, ಮತ್ತು ರಾಜಕೀಯ ಮಾಡ್ಬೋದು, ಈ ವಿಜ್ಞಾನಿ ಆಗ್ಬೋದು, ಮತ್ತು ಪೊಲೀಸ್ ಅಧಿಕಾರಿ ಆಗ್ಬೋದು, I A S ಅಧಿಕಾರಿ ಆಗ್ಬೋದು. ಈ ರೀತಿ ಅನೇಕ ಉದ್ಯೋಗಗಳನ್ನು ನಾವು ಮುಂದೆ ಕಂಡುಕೊಳ್ತೀವಿ. ಆದರೆ ನಮಗೆ ಬೆಳೆ ಸಿರಿ ಮೊಳಕೆಯಲ್ಲಿ ಎಂಬಂಗೆ ಮೊದಲನೇದು ಗುರುಗಳೇ ನಮಗೆ ಆಶ್ರಯದಾತರು. ಗುರು ತೋರಿಸಿದ ದಾರಿಯಲ್ಲಿ ನಾವು ನಡೆದಾಗ ನಾವು ಉತ್ತಮ ಸ್ಥಾನಮಾನ ನಮಗೆ ಸಿಗ್ತದೆ. ಅದಕ್ಕಾಗಿ ಗುರುವಿಗೆ ಒಂದು ಗೌರವ ಕೊಡುವಂಥ, ಸ್ಥಾನಮಾನ ಕೊಡುವಂಥ ಕೆಲಸ ಸುಜಯ ಶಿಕ್ಷಣ ಎಜುಕೇಷನಲ್ ವೆಲ್ಫೇರ್ ಟ್ರಸ್ಟ್ ಮತ್ತು ಕಾಂಡ್ರಾ ಶಿಕ್ಷಣ ಸಂಸ್ಥೆಯವರು ಮಾಡ್ತಾ ಇರೋದು ಉತ್ತಮವಾದಂಥ ಕೆಲಸ. ಈ ಕೆಲಸ ಸರ್ಕಾರನೂ ಗುರುತಿಸಿ ಇಂಥ ಕೆಲಸ ಮಾಡಬೇಕು. ಸರ್ಕಾರ ಗುರುತಿಸಿ ಇರುವಂಥ ಎಲೆಮರೆಕಾಯಲ್ಲಿರುವ ಎಲೆಮರೆಕಾಯಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೆಲ್ಲೋ ಕೆಲವು ಉತ್ತಮ ಶಿಕ್ಷಕರಿಗೆ ಅವಕಾಶ ಇರಲಿಲ್ಲ. ಅಂಥ ಶಿಕ್ಷಕರನ್ನ ಹುಡುಕಿ ತಂದು ಇಂಥ ದೊಡ್ಡ ವೇದಿಕೆ ಮಾಡಿಕೊಟ್ಟು ಅವರಿಗೆ ಗೌರವ ಸೂಚನೆ ಮಾಡುವಂಥ ಕೆಲಸ ಈ ಸ ಅವಳಿ ಸಂಸ್ಥೆಗಳು ಮಾಡ್ತಾ ಇದ್ದೇವೆ. ಅವ್ರಿಗೆ ಎಷ್ಟು ತುಂಬ ಹೃದಯದ ಧನ್ಯವಾದಗಳು ಹೇಳಿದರೂ ಕಡಿಮೆ. ಅದಕ್ಕಾಗಿ ಅವರು ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ನಾವು ಸಹಿತ ಅವರಿಗೆ ಒಂದು ಅಳಿಲು ಸೇವೆ ಮಾಡಲಿಕ್ಕೆ ಅವರೊಂದಿಗೆ ನಾವು ಯಾವತ್ತು ಬೆಂಗಾವಲಾಗಿರ್ತೀವಿ. ನಾವು ಸಹಿತ ಏನು ಕೊಟ್ಟಂಥ ಕೆಲಸ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ಈ ಕೆಲಸ ಮಾಡೋದಕ್ಕೆ ಯಾರೂ ದುಡ್ಡು ಕೊಡೋಂಗಿಲ್ಲ. ಆದರೆ ಈ ಕೆಲಸ ಮಾಡುತ್ತಿರೋದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಸಹಕರಿಸಿ ಇಂಥವರಿಗೆ ಪ್ರೋತ್ಸಾಹಿಸಿ ಮುಂದೆ ಶಿಕ್ಷಕರಿಗೆ ಸಹಿತ ನೀವು ಹುರಿದುಂಬಿಸುವಂಥ ಕೆಲಸ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಅವರು ಸಹಿತ ಒಂದು ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಬುದ್ಧಿಗಳನ್ನು, ಬುದ್ಧಿ ಮಾತುಗಳನ್ನು ಹೇಳುವ ಮೂಲಕ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡುವಂಥ ದಾರಿಗೆ ಆ ಶಿಕ್ಷಕರಿಗೆ ಸಹಿತ ನೀವು ಪ್ರೋತ್ಸಾಹಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನನಗೆ ಎರಡು ಮಾತಾಡಲು.